ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ರವರು, ನಾಗಠಾಣ ಶಾಸಕರಾದ ಸನ್ಮಾನ್ಯ ವಿಠಲ್ ಕಟಕದೊಂಡವರು, ನಾನು ಮೂರು ಮಂದಿ ಸೇರಿ ಒಂದು ಸಭೆ ಮಾಡಿದೆವು ಬೆಂಗಳೂರಿನಾಗ. ಏನ್ ಸಭೆ ಮಾಡಿದ್ವು ಅಂದ್ರೆ, ಯಶವಂತರಾಯಗೌಡರು ನಮ್ಗೆ ಒಂದು ಮಾತು ಹೇಳಿದ್ರು, ಅಶೋಕ, IBC canal 1999ರಾಗ ನಿರ್ಮಾಣಗೊಂಡವ, ಎಲ್ಲ ಕೆನಲ್ಗಳು ಹಾಳಾಗಿ ಹೋಗ್ಯಾವ. ನಾನು, ನೀನು, ವಿಠಲ್ ಕಟಕದೊಂಡವರು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ನೀರಾವರಿ ಮಂತ್ರಿಗಳಿಗೆ ಭೇಟಿಯಾಗಿ ಆ ಎಲ್ಲ ಕೆನಲ್ಗಳನ್ನು ಇವತ್ತು ಮರು ನಿರ್ಮಾಣ ಮಾಡ್ಬೇಕಂತ ಒಂದು ಅರ್ಜಿ ಕೊಡೋ ಅಂತ ಹೇಳಿ ಹಿರಿಯರು ಹೇಳಿದ್ರು. ಭೇಟಿಯಾಗಿ ಮನವಿ ಕೊಟ್ಟೆವು. ಅವಾಗಿಂದ ಅವಾಗ ಅದ್ರ ಮ್ಯಾಲ ಬರ್ದ್ ಬಿಟ್ರು, ನೀವು DPR prepare ಮಾಡ್ರಿ, ಇದು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಯೋಜನೆ ನಾವು ಕೈಗೊಳ್ತೀವಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ನಿರ್ಣಯ ಮಾಡಿದ್ರು. ಈಗ ಅದು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಿರ್ಣಯ ಆದ್ಮೇಲೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಪಡೆಯುವಂಥದ್ದು ಒಂದು ವಾಡಿಕೆ. ಕೇಂದ್ರ ಸರ್ಕಾರದ ಒಪ್ಪಿಗೆ ಹೋಗ್ಯದ. ಒಪ್ಪಿಗೆ ಹೋದ್ಮೇಲೆ ನಿನ್ನೆ ಅದು DPR ಮಾಡ್ಲಿಕ್ಕೆ 2666 ಕೋಟಿ ರೂಪಾಯಿಕ DPR ಮಾಡ್ಲಿಕ್ಕೆ ಇವತ್ತು ಅನುಮೋದನೆ ಕೊಟ್ಟಾರ. ಬಿಜೆಪಿ ಅವ್ರು ಹೇಳ್ತಾರ, ನಾನೇ ಇವತ್ತು ಅದು 2660 ಕೋಟಿ ರೂಪಾಯಿ ಮಂಜೂರು ಮಾಡ್ತೀನಿ ಅಂತ ಫೇಸ್ಬುಕ್ನಾಗ ಬಿಟ್ಟೇ ಬಿಡ್ಲತ್ತಾರ. ನಾ ಈ ವೇದಿಕೆ ಮುಖಾಂತರ ಬಿಜೆಪಿ ನಾಯಕರಿಗೆ, ಬಿಜೆಪಿ ಜನಪ್ರತಿನಿಧಿಗಳಿಗೆ ಒಂದು ಪ್ರಶ್ನೆ ಕೇಳಕ್ ಬಯಸ್ತಾ ಇದ್ದೀನಿ. ನೀವು ಪ್ರಧಾನಮಂತ್ರಿಗಳಿಗಾಗಲಿ, ಕೇಂದ್ರದ ನೀರಾವರಿ ಸಚಿವರಿಗಾಗಲಿ ಒಂದು ಪತ್ರ ಕೊಟ್ಟಿದ್ದು ಪ್ರದರ್ಶನ ಮಾಡಬೇಕು. ನಾವು ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಿದ್ದು, ಅವರು ಆ ಪತ್ರದ ಮೇಲೆ ಬರೆದಿದ್ದು, ಅವರು ಒಂದು ಅಧಿಕಾರಿಗಳ ಒಂದು ನಿಯೋಗ ಸಿಂದಗಿ, ಇಂಡಿ, ನಾಗಠಾಣಕ್ಕೆ ಕೊಟ್ಟು ಕಳಿಸಿರುವಂತಹ ಪ್ರತಿಯೊಂದು ದಾಖಲೆಗಳು ನಮ್ಮಲ್ಲಿ ಅವ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಮಾಡ್ಬೋದು, ನಾವು ಮಾಡ್ಬೋದು, ನೀವು ಜನಪ್ರತಿನಿಧಿಗಳು, ನಾವು ಜನಪ್ರತಿನಿಧಿಗಳು, ಯಾರೇ ಮಾಡಿದ್ರು ಇವತ್ತು ಜನರಿಗೆ ಕೆಲಸ ಮಾಡ್ಬೇಕು. ನಾನು ನಮ್ಮ ಮನೆ ದುಡ್ಡು ತಂದು ಹಾಕುದಿಲ್ಲ, ನೀವು ನಿಮ್ಮ ಮನೆ ದುಡ್ಡು ತಂದು ಹಾಕುದಿಲ್ಲ. ಸರ್ಕಾರದಲ್ಲಿರುವಂತಹ ಯೋಜನೆಗಳನ್ನು ಜನಪರವಾಗಿ ಮುಟ್ಟಿಸುವಂತ ಪ್ರಾಮಾಣಿಕವಾದ ಕೆಲಸ ನಾವು ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಆ ಯೋಜನೆ ಆದಷ್ಟು ಬೇಗನೆ ಜಾರಿಗೆ ಬರ್ತೈತಿ. ಇವರು ಆಲ್ಮೇಲ್ ತಾಲೂಕಿನ ಹರಿಕಾರ, ಆಲ್ಮೇಲ್ ತಾಲೂಕ ಆಗ್ಯದ ಅಂತ ಹೇಳಿ ಇವತ್ತ ಇಂದಿರಾ ಕ್ಯಾಂಟೀನ್ ಇಲ್ಲಿ ಆಗೈತೆ ಅಂತ ಹೇಳಿ ಆಲ್ಮೇಲ್ ತಾಲೂಕು ಮಾಡಿದವ ನಾ ಅಲ್ಲ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಗೌರವ ವ್ಯಕ್ತಿತ್ವ ಹೊಂದಿರುವಂತ ನಮ್ಮ ತಂದೆಯವರಾದ ದಿವಂಗತ MC Managuli ಅವರು, ಆ ಕೀರ್ತಿ ಅವ್ರಿಗೆ ಸಲ್ಬೇಕು. ಅವರ ಒಂದು ನೆನಪು, ಅವ್ರ ಮೇಲೆ ಇಟ್ಟಂತ ನಿಮ್ಮ ಪ್ರೀತಿ, ಅಭಿಮಾನ, ಗೌರವದ ಮೇರೆಗೆ 2023 ಚುನಾವಣೆಯಲ್ಲಿ ನಾ ಶಾಸಕನಾದೆ. ಇವತ್ತು ಅಶೋಕ್ ಮನಗೂಳಿ ಅಂತ ನೀವು ಹೆಂಗ್ ಗುರುತಿಸಿದ್ರಿ ನನಗೆ? ಮನಗೂಳಿ ಅವ್ರ, MC Managuli ಅವ್ರ ಮಗ ಅಂತ ಗುರುತಿಸಿದ್ರಿ. MC Managuli ಅವ್ರಿಗೆ ಹೆಂಗ್ ಗುರುತಿಸಿದ್ರಿ ನೀವು? ನಮಗೆ ಕೊಟ್ಟ ಮಾತಿನಂತೆ ಆಲ್ಮೇಲ್ ತಾಲೂಕನ್ನು ಮಾಡಿದಂತ ಧೀಮಂತ ನಾಯಕ ಅಂತ ಹೇಳಿ MC Managuli ಅವ್ರಿಗೆ ಗುರುತಿಸಿದ್ರಿ. ಆ ನಿಟ್ಟಿನಲ್ಲಿ ಇವತ್ತು ಏನು 2023ರ ಚುನಾವಣೆಯಲ್ಲಿ ಈ ಭಾಗದ ಮಹಾಜನತೆ ಆಶೀರ್ವಾದ, ಈ ಭಾಗದ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರ ದುಡಿಮೆ, ಪ್ರಯತ್ನ, ಅವರ ಶ್ರಮದ ಫಲವಾಗಿ ಇವತ್ತು ನಾ ಏನು ಈ ಭಾಗದ ಶಾಸಕನಾಗಿ ಆಯ್ಕೆ ಆಗಿನಿ. ಬರೇ ಆಲ್ಮೇಲ್ ಪಟ್ಟಣ ಒಂದೇ ಅಲ್ಲ, ಈ ಭಾಗದಲ್ಲಿ ಬರುವಂತ 44 ಹಳ್ಳಿಗಳನ್ನು ಇವತ್ತು ಅತ್ಯಂತ ಮಾದರಿ ಪಟ್ಟಣಗಳನ್ನಾಗಿ, ಮಾದರಿ ಹಳ್ಳಿಗಳನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ವಾರದ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಶಾಸಕರಿಗೆ 50-50 ಕೋಟಿ ರೂಪಾಯಿ ವಿಶೇಷವಾದ ಅನುದಾನ ಕೊಟ್ಟಾರ. ಇವತ್ತು PWD ಎಷ್ಟು ತಗೋಬೇಕು, RDPR ಎಷ್ಟು ತಗೋಬೇಕು, ಶಾಸಕರ ವಿವೇಚನೆ ನಿಡಿಯಲ್ಲಿ ಎಷ್ಟು ತಗೋಬೇಕಂತ ಅನ್ನೋದು ಒಂದು ಸರ್ಕಾರದ ಒಂದು ಬೈಂಡಿಂಗ್ ಮಾಡಿ ನಮ್ಗೆ ಕೊಟ್ಟ.
ಅಶೋಕ್ ಮನಗೂಳಿ ಅವರು ಶಾಸಕರು ಕೂಡ ನಮ್ಮ ಕ್ಷೇತ್ರದ ಜನತೆಗೆ ಕೊಟ್ಟಿರುವಂತಹ ಮಾತುಗಳನ್ನೆಲ್ಲ ಕೂಡ ಪಾಲಿಸುವಂತ ಶಾಸಕರು ಇವರು ಅದಾರ ಅನ್ನುವಂತ ಮಾತನ್ನು ಹೇಳಬೇಕಾಗ್ತದೆ. ಅದ್ರ ಜೊತೆಗೆ ಶಾಸಕರು ಹೇಳಿದಾಗೆ ಇದು ಬರೀ ಉದ್ಘಾಟನಾ ಮತ್ತು ಆ ವ್ಯವಸ್ಥಿತ ಆಗೋದ್ರ ಮುಖ್ಯ ಅಲ್ಲ, ಅದು ನಿರಂತರವಾಗಿ ಆ ಸೇವೆ ಅಲ್ಲಿ ಸ್ವಚ್ಛತೆ ಮತ್ತು ಶುಚಿತ್ವದ ಮತ್ತು ಗುಣಮಟ್ಟದ ಆಹಾರವನ್ನ ಇವತ್ತು ಜನರಿಗೆ ತಲುಪುವಂತ ವ್ಯವಸ್ಥೆ ಆಗಬೇಕು. ಅದರ ಬಗ್ಗೆ ನಾವೆಲ್ಲ ಲಕ್ಷ್ಯ ವಹಿಸ್ಬೇಕಾಗ್ತದೆ. ಇವತ್ತು ಆಲ್ಮೇಲೆ ಬಹಳಷ್ಟು ಅಭಿವೃದ್ಧಿ ಆಗ್ಯದ, ಅದ್ರ ಎರಡು ಮಾತಿಲ್ಲ. ಅವ್ರು ಇನ್ನೂ 3 ವರ್ಷ ಅವಧಿಯೊಳಗೆ ನಾವೆಲ್ಲ ಮಾಡ್ತೇವೆ ಅನ್ನುವಂತ ಮಾತು ಕೂಡ ಕೊಟ್ಟಿದ್ದಾರೆ, ಎರಡು ಮಾತಿಲ್ಲ. ಆದ್ರೆ ನಾವು ಅರ್ಥ ಮಾಡ್ಕೊಂಡು ನಮ್ಮ ಆಲ್ಮೇಲದ ಪರಿಸರವನ್ನ ನಾವು ಪರಿಶುದ್ಧವಾಗಿ ಇಟ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯನೂ ಇರ್ತದೆ. ಯಾಕಂದ್ರೆ ಒಂದ್ ಅನ್ಬೋದು, ಇವತ್ತು ರಸ್ತೆಗಳಾಗ್ಬೋದು, ಇವತ್ತು ಏನೆಲ್ಲ ತಾಲೂಕಿನ ಬೇಕಾಗಿರುವಂತಹ ಕಟ್ಟಡಗಳಾಗಿರ್ಬೋದು, ಎಲ್ಲ ಅನುಕೂಲತೆಗಳಾಗಿದ್ದಾವೆ. ಆದ್ರೆ ಇದ್ರ ಜೊತೆಗೆ ಮುಖ್ಯವಾಗಿ ಬದಲಾವಣೆ ಆಗ್ಬೇಕಾಗಿದ್ದು ನಮ್ಮೆಲ್ಲರ ಮನಸ್ಥಿತಿ ಬದಲಾಗಬೇಕಾಗ್ಯದ. ಯಾಕಂದ್ರೆ ನಾವು ಏನಾಗ್ಯದ ಆಲ್ಮೇಲ್ದವರು ಅಂತಂದ್ರ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಒಬ್ಬರ ಜೊತೆ ಪ್ರೇಮದಿಂದ ವಿಹರಿಸೋದನ್ನ ಮೊದಲು ಕಲಿಬೇಕಾಗ್ಯದ. ಯಾಕಂತ ಗ್ರಾಮೀಣ ಪ್ರದೇಶದ ಜನ ಬಂದಾಗ ಅವ್ರನ್ನ ನಾವು ಪ್ರೀತಿಯಿಂದ ಮಾತಾಡಿಸುವಂತದ್ದು ಕಲ್ತಾಗ ಮಾತ್ರ ನಮ್ಮೂರ್ ಬೆಳಕ್ ಸಾಧ್ಯ ಅದ. ನೀವೊಂದು ಅರ್ಥ ಮಾಡ್ಕೋಬೇಕು, ಇವತ್ತ ಮೊದಲಿಂದ ಒಂದು ನಾಣ್ಣುಡಿ ಇತ್ತು. ಏನ್ ನಾಣ್ಣುಡಿ ಇತ್ತಂದ್ರ, 3 ಜಿಲ್ಲೆ ಒಳಗ ಯಾವದರ ಗ್ರಾಮದೊಳಗ ಎತ್ತು ಗಳೆ ನಡೆಯಲ್ಲ ಅಂದ್ರ ಏನ್ ಮಾಡ್ಬೇಕು ಅಂದ್ರ ಆಲ್ಮೇಲ್ ಸಂತಿ ಹೊಡಿ ಅಂತಿದ್ರಂತ. ಬಹುಶಃ ಇವತ್ತು 3 ದಿವಸ ಆಲ್ಮೇಲ್ದೊಳಗ ದನದ ಸಂತಿ ನಡೆಯೋದು 3 ತಾಸಿಗೆ ಬಂದದು. ಯಾಕಂತಂದ್ರ ನಮ್ಮೆಲ್ಲರ ಮನಸ್ಥಿತಿನೇ ಕಾರಣ, ಮತ್ತೊಂದು ಏನು ಅಲ್ಲ. ಅದಕ್ಕೆ ನಾವೆಲ್ಲ ಬೇರೆದವರು ಬಂದವ್ರ ಜೊತೆ ಒಳ್ಳೆ ಮನಸ್ಥಿತಿಯಿಂದ ನಾವು ಅವ್ರ ಜೊತೆ ವರ್ತನೆ ಮಾಡಿದ್ವಿ ಅಂದ್ರೆ ನಮ್ಮ ಆಲ್ಮೇಲ್ಕ ಇನ್ನೊಂದು ಒಳ್ಳೆ ಹೆಸರು ಬರ್ತದ ಅನ್ನೋದು ನಾವೆಲ್ಲ ಅರ್ಥೈಸ್ಕೊಳ್ಳೋಣ ಅನ್ನೋಂಥ ಮಾತನ್ನ ಹೇಳ್ತಾ. ಯಾಕಂದ್ರೆ ನೀವು ಅನ್ಕೊಳ್ರಿ, ಇವತ್ತು ಡೆವಲಪ್ಮೆಂಟ್ ಹಿಡ್ಕೊಂಡಾಗಿರ್ಬೋದು, ಏನೆಲ್ಲ ಸಕಾರಾತ್ಮಕವಾಗಿ ಆಲ್ಮೇಲ್ ಮಾಡ್ತದೆ, ಎಂತಿಂತ ಕಾರ್ಯಕ್ರಮಗಳನ್ನ ಆಲ್ಮೇಲ್ದೊಳಗಾಗ್ತದ. ಇವತ್ತು ಶಾಸಕರು ಹೇಳಿದ್ರು ನಮ್ ಸಿಂದಗಿ ಒಳಗ ಉದ್ಘಾಟನಾ ಕಾರ್ಯಕ್ರಮ ಹಿಂಗಾಗಿಲ್ಲ ಅಂತೇಳಿ.